ಮಂಡ್ಯದ ಪಾಂಡವಪುರದಲ್ಲಿ ಇದೇ 13ರಂದು ನಮ್ಮ ಹಳ್ಳಿ ನಮ್ಮ ಹೆಮ್ಮೆ ನಮ್ಮ ಬದುಕು ಸ್ವರಾಜ್ಯ ಗ್ರಾಮದೆಡೆಗೆ ಎಂಬ ಘೋಷವಾಕ್ಯದಡಿ ಸ್ವರಾಜ್ ಉತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದ್ದಾರೆ. ಮಂಡ್ಯದಲ್ಲಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಅವರು, ಹಳ್ಳಿಗಳ ಸಮಗ್ರ ಬೆಳವಣಿಗೆ, ರೈತರು ಹಾಗೂ ಯುವ ಜನರಿಗೆ ಆರ್ಥಿಕ ಬದುಕು ಕಟ್ಟಿಕೊಡುವ ಉದ್ದೇಶವನ್ನು ಸ್ವರಾಜ್ ಉತ್ಸವ ಒಳಗೊಂಡಿದೆ. ಕಾರ್ಯಕ್ರಮದಲ್ಲಿ ಕೃಷಿ, ಆರೋಗ್ಯ, ಆರ್ಥಿಕ ಸ್ವಾವಲಂಬನೆ, ಯುವಜನ ಅಭಿವೃದ್ಧಿ, ತಂತ್ರಜ್ಞಾನ, ಉದ್ಯಮಶೀಲತೆ, ಶಿಕ್ಷಣ ಮುಂತಾದ ವಿಷಯಗಳ ಕುರಿತು ಸಂವಾದ ನಡೆಯಲಿದೆ ಎಂದು ತಿಳಿಸಿದರು. ಈ ಉತ್ಸವದ ವೇಳೆ 30ಕ್ಕೂ ಹೆಚ್ಚು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಸರ್ಕಾರೇತರ ಸಂಸ್ಥೆಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾರ್ಗದರ್ಶನ ನೀಡಲಿವೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳುವಂತೆ ಅವರು ಮನವಿ ಮಾಡಿದರು.
ಹೊಸ ಬೆಳೆಗಳನ್ನು ಯಾವ ಥರ ಇಂಟ್ರಡ್ಯೂಸ್ ಮಾಡಬೇಕು, ನೀರನ್ನು ಯಾವ ಥರ ಬಳಕೆ ಮಾಡಬೇಕು, ಇದನ್ನು ಯಾವ ಥರ ಸರಿಪಡಿಸ್ಬೇಕಂತ ಯುವಜನತೆ ಮತ್ತು ಉದ್ಯೋಗಶೀಲತೆ. ನಿಮಗೆ ಗೊತ್ತಿರೋಂಗೆ ಇವತ್ತೇನಾದ್ರು ನಮ್ಮ ದೇಶ ಸದೃಢವಾಗಿ ನಿಂತಿದೆ ಅಂತ ಹೇಳಿದ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಿಂದ ಮಾತ್ರ ಸಾಧ್ಯ. ಒಂದು 30ಕ್ಕಿಂತ ಹೆಚ್ಚು ಸಂಸ್ಥೆಗಳು ಈ ಸ್ವರಾಜ್ ಉತ್ಸವ ದಿನ ಬಂದು ಅವ್ರು ಮಾಡ್ತಾ ಅವರಲ್ಲಿ ಕಲ್ಪನೆ ಏನಿದೆ ಅದನ್ನು ತೋರಿಸಿ, ಆ ಸಮಸ್ಯೆಗಳಿಗೆ ಪರಿಹಾರ ಯಾವ ಥರ ಅವ್ರಿಗೇನು ಅನಿಸಿದೆ ಅದನ್ನು ತೋರಿಸಿ, ಅದ್ರ ಜೊತೆಗೆ ಬರೋಂಥ ಜನರು ಅವ್ರಿಗೆ ಯಾವುದ್ರಲ್ಲಿ ಇಷ್ಟ ಇದೆ ಅದನ್ನು ಯಾವ ಥರ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿನ ಕೊಟ್ಟು, ಪ್ಲಸ್ ಮಾಹಿತಿನ ತಗೊಳ್ಳೋದುವೆ. ಈಗ ಜನರಿಂದ ಇದು ಸರಿ, ಇದು ತಪ್ಪು, ಇದು ಸರಿ, ನೀವು ಸರಿಗೆ ಮಾಡ್ತಿಲ್ಲ, ಯಾತಕ್ಕೆ ಸರಿ ಮಾಡ್ತಿಲ್ಲ, ಇವೆಲ್ಲ ಫೀಡ್ಬ್ಯಾಕ್ನ ತಗೊಳ್ಬೇಕು.